ಕಮಂಡಲ ಗಣಪತಿ ದೇವಾಲಯ ಪೌರಾಣಿಕ ಮಹಿಮೆ ಮತ್ತು ವಿಶೇಷತೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕಮಂಡಲ ಗಣಪತಿ ದೇವಾಲಯದ ಬಗ್ಗೆ ತಿಳಿಯಲಿದ್ದೇವೆ. ಇದು karnataka ದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲ್ಲೂಕಿನ ಕೆಸವೆ ಗ್ರಾಮದಲ್ಲಿ ಸ್ಥಾಪಿತವಾಗಿರುವ ಒಂದು ಪವಿತ್ರ ದೇವಾಲಯವಾಗಿದೆ. ಈ ದೇವಾಲಯದ ಹಿಂದಿನ ಮಹತ್ತರ ಪೌರಾಣಿಕ ಕತೆ, ವಿಶೇಷತೆಗಳು ಮತ್ತು ಅದರ ಮಹತ್ವವನ್ನು ಈಗ ತಿಳಿದುಕೊಳ್ಳೋಣ. ಪ್ರಾಚೀನ ಕಾಲದಲ್ಲಿ ದೇವತೆಗಳ ತಪಸ್ಸಿಗೆ ಪ್ರಸಿದ್ಧವಾದ ಈ ಸ್ಥಳದಲ್ಲಿ ಪಾರ್ವತಿದೇವಿ ತಪಸ್ಸು ಮಾಡಿದರು. ಅವರ ಪ್ರಾರ್ಥನೆಗೆ ತೃಪ್ತರಾದ ಬ್ರಹ್ಮದೇವರು ತಮ್ಮ ಕಮಂಡಲಿನಿಂದ ತೀರ್ಥವನ್ನು ಸುರಿಸಿದರು. ಇದರಿಂದ ಬ್ರಹ್ಮಿ ನದಿ ಉದ್ಭವವಾಯಿತು. ಇದರಿಂದಾಗಿ ಈ ದೇವಾಲಯಕ್ಕೆ ಕಮಂಡಲ ಗಣಪತಿ ಎಂಬ ಹೆಸರು ಬಂದಿತು. ಇಲ್ಲಿ ಗಣಪತಿಯನ್ನು ಜ್ಞಾನ, ಶುದ್ಧತೆ ಮತ್ತು ಆಯುರ್ವೇದದ ದೇವತೆಯಾಗಿ ಪೂಜಿಸಲಾಗುತ್ತದೆ. ಈ ಕ್ಷೇತ್ರವನ್ನು ಶನಿ ದೋಷ ನಿವಾರಣಾ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಈ ದೇವಾಲಯಕ್ಕೆ ವಿಶೇಷವಾಗಿ ಶನಿವಾರ ಮತ್ತು ಸಂಕಷ್ಟಿ ಚತುರ್ಥಿಯಂದು ಹೆಚ್ಚಿನ ಭಕ್ತರು ಬರುತ್ತಾರೆ. ಶನಿ ದೋಷ ನಿವಾರಣೆಗಾಗಿ ಇಲ್ಲಿನ ಕಮಂಡಲ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಉತ್ತಮ ಫಲ ಪ್ರಾಪ್ತಿ ಎಂದು ನಂಬಿಕೆಯಿದೆ. ಶನಿವಾರದಂದು ಇಲ್ಲಿನ ಗಣಪತಿ ದೇವರಿಗೆ ವಿಶೇಷ ಅಭಿಷೇಕ, ಪೂಜೆ ಮತ್ತು ಹೋಮವನ್ನು ನಡೆಸಲಾಗುತ್ತದೆ. ಭಕ್ತರು ತಮ್ಮ ಜೀವನದಲ್ಲಿ ಉತ್ತಮ ಶಾಂತಿ, ಆರ್ಥಿಕ ಸ್ಥಿರತೆ ಮತ್ತು ವಿದ್ಯೆಯ ಬೆಳವಣಿಗೆಯನ್ನು ಬೇಡಿಕೊಳ್ಳಲು ಈ ದೇವಾಲಯಕ್ಕೆ ಬರುತ್ತಾರೆ. ಈ ಪವಿತ್ರ ದೇವಾಲಯವನ್ನು ಭೇಟಿ ಮಾಡಲು ಶಿವಮೊಗ್ಗದಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್, ಭದ್ರಾವತಿಯಿಂದ ಎಪ್ಪತ್ತೊಂದು ಕಿಲೋಮೀಟರ್ ದೂರ ಪ್ರಯಾಣ ಮಾಡಬೇಕು. ದರ್ಶನದ ಸಮಯ ಬೆಳಗ್ಗೆ ಏಳುವರೆರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಮಾತ್ರ. ಹಾಗಾಗಿ ದೇವಾಲಯಕ್ಕೆ ಹೋಗುವವರು ಈ ಸಮಯದಲ್ಲಿ ತೆರಳಬೇಕು. ಈ ದೇವಾಲಯದಲ್ಲಿ ಪೂಜೆ ಮಾಡುವ ಭಕ್ತರು ಸಾಮಾನ್ಯವಾಗಿ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುತ್ತಾರೆ. ಈ ಮಂತ್ರವನ್ನು ಪ್ರತಿದಿನ ಜಪಿಸಿದರೆ ಜೀವನದಲ್ಲಿ ಶುಭಫಲಗಳು ದೊರಕುತ್ತವೆ ಎಂದು ನಂಬಲಾಗಿದೆ. ಗಣೇಶನ ಕೃಪೆಯಿಂದ ಎಲ್ಲ ಅಡಚಣೆಗಳು ನಿವಾರಣೆಯಾಗುತ್ತವೆ. ನೀವು ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದರೆ ನಿಮ್ಮ ಅನುಭವವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ ಮಾಹಿತಿಯು ಇತರ ಭಕ್ತರಿಗೆ ಉಪಯೋಗವಾಗುವಂತೆ ವಿಡಿಯೋವನ್ನು ಶೇರ್ ಮಾಡಿ. ಇಂತಹ ಧಾರ್ಮಿಕ ಮತ್ತು ಪೌರಾಣಿಕ ಮಾಹಿತಿಗಾಗಿ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.